ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ನೋಡಿ, ಇದೊಂದು ಥ್ರೆಡ್ ಪೈಪಿಂಗ್ ಬ್ಲೌಸ್ನ ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಯಾವ ಥರ ರೆಡಿ ಆಗುತ್ತೆ ಅಂತ, ಯಾವ ಥರ ಪೈಪಿಂಗ್ ಮಾಡ್ತೀನಿ ಅಂತ ನೋಡೋಣ. Let's start. ನಮಸ್ಕಾರ ಎಲ್ರಿಗೂ. ನಾನಿವತ್ತೊಂದು ಪೈಪಿಂಗ್ ಹಾಕಿ ಒಂದು ಬ್ಲೌಸ್ ಸ್ಟಿಚ್ ಮಾಡ್ತಾಯಿದ್ದೀನಿ. ಏ ಥ್ರೆಡ್ ಪೈಪ್ನೇ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ ಇವತ್ತು. ಯಾರಿಗೆಲ್ಲ ಇದು ಅನುಕೂಲ ಆಗುತ್ತೆ ನೋಡಿ, ಯಾವ ಥರ ಮಾಡೋದು ಅಂತ ಕಲ್ತ್ಕೊಳ್ಳಿ. ನೋಡಿ, ಇದು ಇಷ್ಟು ಸಣ್ಣ ಥ್ರೆಡ್ಡು ಈ ಥರ ಹುಂಡೆಯಲ್ಲಿ ಸಿಗುತ್ತೆ. ಸಾಮಾನ್ಯ ನಾನು ತುಂಬ ಪೈಪ್ thread piping ಮಾಡ್ತಾ ಇರ್ತೀನಿ, ಹಂಗಾಗಿ ಜಾಸ್ತಿ ತಂದಿಟ್ಕೊಂಡಿರ್ತೀನಿ ಯಾವಾಗಲೂ. ನೋಡಿ, ಈ ಥರ ಇದೆ ಸಣ್ಣದು. ನಾನು ನೋಡಿ, ಇದು ಮೆಟೀರಿಯಲ್ಲು ಸಿಲ್ವರ್ ಜರಿ ಇರೋ ಅಂಥದ್ದು ಸ್ಯಾರಿ ಇದು. ನೋಡಿ, ಈ ಥರ ಇದೆ ಬಾರ್ಡರು. ಅದಕ್ಕೆ ಈಗ ನಾನು ನೆಕ್ಗೆ ಸಿಲ್ವರ್ ಕಲರ್ದು ಮೆಟೀರಿಯಲ್ ಯೂಸ್ ಮಾಡಿ ಥ್ರೆಡ್ ಪೈಪಿಂಗಲ್ಲಿ ಪೈಪಿಂಗ್ ಹಾಕ್ತಾಯಿದ್ದೀನಿ. ನೋಡಿ, ನಾನೀಗ ರೆಡಿ ಮಾಡ್ಕೊಂಡಿದ್ದೀನಿ, ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಬಟ್ ನಾನು ನಿಮಗೆ ಇನ್ನೊಂದ್ಸಲ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ನೋಡಿ, ಇದು ನಾನು ಸಿಲ್ವರ್ ಕಲರ್ದು ಸಿಲ್ಕ್ದು ಮೆಟೀರಿಯಲಲ್ಲಿ ಕ್ರಾಸ್ ಕಟಿಂಗ್ ಮಾಡ್ಕೊಂಡಿದ್ದೀನಿ. ಕರೆಕ್ಟಾಗಿ ಒಂದು ಇಂಚು ಕಟ್ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಫಿನಿಶಿಂಗಿಗೆ ಕರೆಕ್ಟ್ ಆಗುತ್ತೆ. ಈ ಥ್ರೆಡ್ ಇದೆಯಲ್ಲ, ಇದನ್ನ ಇಟ್ಬಿಟ್ಟು ನಾನು ಸಿಂಗಲ್ ಕುದುರೆ ಹಾಕೊಂಡಿದ್ದೀನಿ ಮಿಷಿನ್ಗೆ. ಸಿಂಗಲ್ ಕುದುರೆ ಹಾಕ್ಕೊಂಡು ನಾನು ಈ ಥರ ಫಿನಿಶಿಂಗ್ ಮಾಡ್ತಾಯಿದ್ದೀನಿ ಇದನ್ನು. ಫಸ್ಟು ಇದನ್ನು ಈ ಥರ ರೆಡಿ ಮಾಡ್ಕೋಬೇಕು ನಾವು. ಈಗ ಫಸ್ಟ್ಗೆ ನಾವು ಲೈನಿಂಗ್ ಮೆಟೀರಿಯಲ್ಗೆ ನಾವು ಈ ಪ ಪೈಪಿಂಗ್ ರೆಡಿ ಮಾಡ್ಕೊಂಡಿರೋ ಅಂಥದ್ದನ್ನ ಫಸ್ಟು ಅಟ್ಯಾಚ್ ಮಾಡ್ಕೊಳ್ಳೋಣ. ಅಟ್ಯಾಚ್ ಮಾಡ್ಕೊಳ್ಳೋದ್ರಿಂದ ನಮಗೆ ಫಿನಿಶಿಂಗ್ ತುಂಬ ಚೆನ್ನಾಗಿ ಕೊಡೋಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಇವಾಗ ಯಾವ ಥರ ಮಾಡ್ತೀನಿ ಅಂತ. ಸ್ವಲ್ಪ ಸಿಂಗಲ್ ಕುದುರೆ ಹಾಕೊಂಡಾಗ ಯಾವಾಗಲೂ ಥ್ರೆಡ್ಡು ಕಟ್ಟಾಗ್ತಾ ಇರುತ್ತೆ, ಸ್ವಲ್ಪ ಪದೇ ಪದೇ ಪೋಣಿಸ್ಕೋಬೇಕು. ನೋಡಿ, ಈ ಥರ ಸೆಟ್ ಮಾಡ್ಕೋಬೇಕು, ಈ ಥರ ಹೊಲ್ಕೋಬೇಕು. ಈಗ ಇದಕ್ಕೆ ನಾವು ಡೈರೆಕ್ಟಾಗಿ ಬ್ಲೌಸ್ ಪೀಸನ್ನು ಆ್ಯಡ್ ಮಾಡೋಣ. ಅದೇ ಥರ ಉಲ್ಟಾ ಹಾಕ್ಕೊಂಡು ಆ್ಯಡ್ ಮಾಡೋಣ. ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ ಥ್ರೆಡ್ ಪೈಪಿಂಗು, ಬೊಟಿಕ್ ಫಿನಿಶಿಂಗ್ ಅಂತಾರಲ್ಲ ಅದು.
ನೋಡಿ, ಈ ಥರ ಎರಡು ಸೈಡು ನಾನು ಫಿನಿಶಿಂಗ್ ಮಾಡ್ಕೊಂಡಿದ್ದೀನಿ. ಇದನ್ನು ನೆಕ್ ಪಾರ್ಟ್ನ ಇವಾಗ ಕಟ್ ಮಾಡಿಬಿಡೋಣ. ಈ ನೆಕ್ ಪೋರ್ಷನ್ ಏನಿದೆ, ಈ ಎಕ್ಸ್ಟ್ರಾ ಮೆಟೀರಿಯಲ್ ಈಗ ಕಟ್ ಮಾಡ್ತಾಯಿದ್ದೀನಿ ನಾನು. ಇವಾಗ ಇದಕ್ಕೆಲ್ಲ ಫುಲ್ಲು ಚಟ್ಕ ಹೊಡ್ಕೋಬೇಕು ನಾವು. ಚಟ್ಕ ಹೊಡ್ಕೊಂಡ್ರೆ ಫಿನಿಶಿಂಗ್ ಬರೋದು. ನೆಕ್ಸ್ ಎಲ್ಲ, ಕರ್ವ್ಗಳೆಲ್ಲ ತುಂಬ ಫಿನಿಶಿಂಗ್ ಚೆನ್ನಾಗಿ ಬರಬೇಕಂದ್ರೆ ಇದಂತೂ ಮಸ್ಟ್ ಆ್ಯಂಡ್ should, ಚಟ್ಕ ಹೊಡಿಲೇಬೇಕು. ನಾನು ಯಾವಾಗ್ಲೂ ಇದನ್ನು ಸ್ಟಿಚ್ ಮಾಡಾದಮೇಲೆ ಎರಡು ಕಡೆ ಸ್ಟಿಚ್ ಮಾಡಿ ಈ ಥರ ಟರ್ನ್ ಮಾಡಿಬಿಡ್ತೀನಿ ಯಾವಾಗ್ಲೂ. ನೋಡಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದಿದೆ ಅಂದರೆ ತುಂಬ ಸಿಂಪಲ್ಲಾಗಿ ಈ ಥರ ಮಾಡ್ಕೋಬೋದು ನಾವು. ನೋಡಿ, ಮ್ಯಾಟ್ ಫಿನಿಶಿಂಗ್ ಅಂತಾರಲ್ಲ, ಆ ಥರ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಡೀಸೆಂಟಾಗಿ ಕಾಣಿಸುತ್ತೆ. ಈ ಥರ ಇದೆ. ಹ್ಞೂ ಇದಕ್ಕೆ ಬೇಕಂದರೆ ನಾವು ಈ ಥರ ಒಂದು ಸ್ಟಿಚ್ ಬೇಕಂದ್ರೂ ಹಾಕೋಬೋದು, ಬೇಡ ಅಂದ್ರೂ ಬೇಡ.
ನೋಡಿ, ಈ ಥರ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಫಿನಿಶಿಂಗ್. ಮತ್ತು ಒಳಗಡೆ ನೋಡಿ, ಇದು ಫೋಲ್ಡಿಂಗೇ ಆಗೋಗಿದೆ ಒಳಗಡೆ. ಹೊರಗಡೆ ಎಲ್ಲೂ ನಿಮಗೆ ಪೈಪಿಂಗ್ ಮಾಡಿರುವಂಥದ್ದು ಶೋ ಆಗಲ್ಲ. ಫಿನಿಶಿಂಗ್ ಅಂತೂ ನೀಟಾಗಿ ಬಂದಿದೆ. ಈ ಥರ ಬರುತ್ತೆ. ಈ ಥರ ಮಾಡೋದ್ರಿಂದ ಕಸ್ಟಮರ್ಗೂ ಇಷ್ಟ ಆಗುತ್ತೆ, ಚೆನ್ನಾಗೂ ಕಾಣಿಸುತ್ತೆ ನೋಡೋಕ್ಕೂ. ಈಗ ಫ್ರಂಟ್ ಪಾರ್ಟನ್ನು ಅದೇ ಥರ ನಾನು ಫಿನಿಶಿಂಗ್ ಮಾಡ್ಕೊಂಡಿದ್ದೀನಿ. ಬ್ಯಾಕ್ ಯಾವ ಥರ ಮಾಡಿದೆ ಅದೇ ಥರ ರೆಡಿಯಾಗಿದೆ ಇವಾಗ ಫ್ರಂಟ್ ಪಾರ್ಟನ್ನು. ನೋಡಿ, ನೀಟಾಗಿ ರೆಡಿಯಾಗಿದೆ ಎರಡು ಕಡೆ ಫಿನಿಶಿಂಗ್ ನೋಡಿ. ಗೊತ್ತಾಗಲ್ಲ ಇದು ಒಳಗಡೆಗೆ ಹಾಕಿರೋದ್ರಿಂದ, ಹೊರಗಡೆಗೆ ಏನು ಇದು ಬರಲ್ಲ, ಚೆನ್ನಾಗಿ ಅನಿಸುತ್ತೆ ನೋಡಿ. ಎರಡೂ ಎರಡು ರೆಡಿಯಾಗಿದೆ ಇವಾಗ ಫ್ರಂಟ್ ಪಾರ್ಟು. ನೋಡಿ, ಇವಾಗ ಎರಡು ಸೈಡು ಪೈಪಿಂಗ್ದು ಅಟ್ಯಾಚ್ ಮಾಡಿದ್ದೀನಿ. ಅಟ್ಯಾಚ್ ಮಾಡಿಬಿಟ್ಟು ನೋಡಿ, ಈ ಥರ ಲಾಕ್ ಮಾಡಿಬಿಡಿ. ಲಾಕ್ ಮಾಡೋದ್ರಿಂದ ನಿಮಗೆ ಫಿನಿಶಿಂಗು ನೀಟಾಗಿ ಬರುತ್ತೆ. ಎರಡು ಸೈಡನ್ನು ಈ ಥರ ಲಾಕ್ ಮಾಡಿಬಿಡಿ. ನೋಡಿ, ಇಲ್ಲಿ ಸ್ಟಿಚಸ್ ಕಾಣಿಸ್ತಾ ಇದೆಯಲ್ವ, ಈ ಥರ ಮಾಡೋದ್ರಿಂದ ನೀಟಾಗಿ ಕಾಣಿಸುತ್ತೆ ನೋಡಿ. ಈಗ ಫ್ರಂಟು ಬ್ಯಾಕ್ ಎರಡು ರೆಡಿ ಇದೆ. ಈಗ ಸ್ಲೀವ್ಸ್ ಅಟ್ಯಾಚ್ ಮಾಡಬೇಕು. ಈ ಥರ ಮಾಡೋದ್ರಿಂದ ಮೇಯ್ನಾಗಿ ಎಮ್ಮಿಂಗ್ ಮಾಡೋದು ನಮಗೆ ಟೈಮ್ ಸೇವ್ ಆಗುತ್ತೆ. ಜಸ್ಟ್ ಬಟನ್ ಹಾಕಿ ಕೊಟ್ಬಿಡ್ಬೋದು. ನೋಡಿ, ಈ ಥರ ಇದೆ, ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಹಾಕೊಂಡು ಸಖತ್ತಾಗಿ ಕಾಣಿಸುತ್ತೆ, ಫಿನಿಶಿಂಗ್ ಚೆನ್ನಾಗಿದೆ ಅನಿಸುತ್ತೆ. ಫೈನಲಿ ಬ್ಲೌಸ್ ರೆಡಿ ಆಯಿತು ನೋಡಿ. ಲಟ್ಕನ್ನು ಹಾಕಿದ್ದೀನಿ ಚೆನ್ನಾಗಿ. ಅಂದರೆ ಒಂದು ಮಿಡಿಲ್ ಏಜ್ ಏಜ್ ಅವರು, ಅವರೇನು ಡಿಸೈನ್ ಗಿಸೈನ್ ಏನು ಮಾಡಿಸ್ಕೊಳ್ಳಲ್ಲ, ಯಾವಾಗ್ಲೂ ಹೀಗೆ ಪೈಪಿಂಗೇ ಮಾಡಿಸ್ಕೋತಾರೆ, ಇಲ್ಲ ಪ್ಲೈನ್ ಹೊಲ್ಸ್ಕೋತಾರೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ ಫಿನಿಶಿಂಗ್. ಹೊಸ್ದಾಗೆಲ್ಲ ಕಲಿತಾ ಇರೋರು ಈ ವಿಡಿಯೋ ನೋಡಿಕೊಂಡ್ರೆ ನೀವು thread piping ಹೆಂಗೆ ಮಾಡೋದು ಅಂತ ನೋಡ್ಕೋಬೋದು. ಟ್ರೈ ಮಾಡಿ, ಒಂದೆರಡು ಮೂರು ಸಲ ಟ್ರೈ ಮಾಡಿಬಿಟ್ಟು ಸ್ಟಿಚ್ ಮಾಡಿ. ಈ ಥರ ಮಾಡಿಕೊಟ್ರೆ ತುಂಬ ಖುಷಿ ಪಡ್ತಾರೆ. ಕೆಲವ್ರು ಮಾಡಿರ್ತಾರೆ ಪೈಪಿಂಗು, ಒಳಗಡೆ ಕಾಣಂಗೆ ಮೆಟೀರಿಯಲ್ ಬಿಟ್ಟಿರ್ತಾರೆ, ಅದು ಚೆನ್ನಾಗಿರಲ್ಲ. ಈ ಫಿನಿಶಿಂಗ್ ಮಾಡಿಬಿಟ್ರಂತೂ ಎಲ್ಲನೂ ನಿಮಗೆ ಈ ಲೈನ್ ಲೈನು ಬಟ್ಟೆದು ದಾ ಥ್ರೆಡ್ಗಳೆಲ್ಲ ಹೊರಗಡೆ ಬರುತ್ತಲ್ಲ, ಆ ಥರ ಏನೂ ಅನಿಸಲ್ಲ. ಫಿನಿಶಿಂಗ್ ಅಂತೂ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದೇ ಥರ ಅವರು ನನಗೆ ನಾಲ್ಕು ಬ್ಲೌಸ್ಗೂ ಪೈಪಿಂಗ್ ಮಾಡೋಕ್ಕೆ ಹೇಳಿದ್ದಾರೆ, ರೆಡಿ ಮಾಡ್ತಾಯಿದ್ದೀನಿ ಎಲ್ಲನೂ ನೋಡಿ. ನಿಮ್ಗೆ ಯಾರಿಗಾದ್ರೂ ಫಿನಿಶಿಂಗ್ ಬೇಕು, ಬ್ಲೌಸ್ಗಳು ಸ್ಟಿಚ್ ಚೆನ್ನಾಗಿರಬೇಕು ಅಂತ ಅಂತಂದರೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ನಂಬರ್ ಬಂದು nine seven four zero two nine two nine zero eight. Another one number nine one six four eight three seven double two three. Screen ಮೇಲೂ ನನ್ನ ನಂಬರ್ ಹಾಕ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಕೊರಿಯರ್ ಸರ್ವಿಸ್ ಇರುತ್ತೆ. ಕೊರಿಯರ್ ಮಾಡಿದ್ರೆ ನಾನು ಸ್ಟಿಚ್ ಮಾಡಿ ನಿಮಗೆ ಕೊರಿಯರ್ ಮಾಡಿಕೊಡ್ತೀನಿ. ರೀಸನಬಲ್ ಪ್ರೈಸಲ್ಲಿ ಮಾಡಿಕೊಡ್ತೀನಿ, ಫಿನಿಶಿಂಗ್ ನೀಟಾಗಿ ಮಾಡಿಕೊಡ್ತೀನಿ. ಆಲ್ಮೋಸ್ಟ್ ಬರ್ತಾರೆ ಕಸ್ಟಮರ್ಸ್ ಎಲ್ಲ, ಎಲ್ರಿಗೂ ಚೆನ್ನಾಗಿ ಮಾಡಿಕೊಡ್ತೀನಿ, ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಟ್ವೆಲ್ ಇಯರ್ಸಿಂದನೂ ಕಸ್ಟಮರ್ಸ್ ಇದ್ದೇ ಇದ್ದಾರೆ ನನಗೆ ರೆಗ್ಯುಲರ್. ಇವ್ರೂ ನನಗೆ ಟೆನ್ ಟೆನ್ ಇಯರ್ಸ್ ಕಸ್ಟಮರೇನೆ. ಅವರು ಯಾವಾಗ್ಲೂ ಒಂದು ನಾಲ್ಕು ಐದು ಬ್ಲೌಸ್ಗಳೇ ಕೊಡ್ತಾ ಇರ್ತಾರೆ ಯಾವಾಗ್ಲೂ. ನೋಡಿ, ಈ ಥರ ಇದೆ. ಈ ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. The thank you.